ಸ್ನೇಹಿತರೆ, 26ಕ್ಕೆ ಬಿಗ್ ಬಾಸ್ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಖಂಡಿತವಾಗಿಯೂ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ ಅಲ್ಲಿ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಒಳಗಡೆ ಹೋಗೋಕ್ಕಿಂತ ಮೊದಲೇ ಡ್ಯಾನ್ಸ್ ಮಾಡ್ತಾರಲ್ವಾ, ಅದರಲ್ಲಿ ಇವಾಗ ಡ್ಯಾನ್ಸ್ ಮಾಡಿರ್ತಕ್ಕಂಥದ್ದು ನಮ್ಮ ಜಾಹ್ನವಿ ಅವರು. ಜಾಹ್ನವಿ ಅವರು ಬಿಗ್ ಬಾಸ್ ಸೆಟ್ಗೆ ಬಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮುಗಿಸಿದ್ದಾರೆ. ಅಂದ್ರೆ ಏನು, ಬಿಗ್ ಬಾಸ್ ಒಳಗಡೆಗೆ, ಮನೆ ಒಳಗಡೆಗೆ ಎಂಟ್ರಿ ಆಗೋಕೆ ಕಾಯ್ತಾ ನಿಂತಿದ್ದಾರೆ. ಅದೇ ರೀತಿ ಇನ್ನೂ ಸ್ವಲ್ಪ ಜನ ಡ್ಯಾನ್ಸ್ ಮಾಡೋಕೆ ಬಿಗ್ ಬಾಸ್ ಸೆಟ್ ನಲ್ಲಿ ಬಂದು ನಿಂತಿರ್ತಕ್ಕಂಥ ಇನ್ನು 4 ಜನರ ಹೆಸರನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಎರಡನೆಯದಾಗಿ ಆಕ್ಚುಲಿ ನಮ್ಮ ಮೇಘಾ ಶೆಟ್ಟಿ ಅವರು. ಎಸ್, ಇವರು ಕೂಡ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಇವಾಗ ಮಾಡ್ತಾ ಇದ್ದಾರೆ. ಇದಾದ ನಂತರ ಆಕ್ಚುಲಿ ಮೇಘಾ ಶೆಟ್ಟಿ ಅವರನ್ನ ನೀವು ತುಂಬಾ ಸೀರಿಯಲ್ಗಳಲ್ಲಿ ನೋಡಿರ್ತೀರಾ. ಇದಾದ ನಂತರ ಇನ್ನು 3 ಜನ ಆಕ್ಚುಲಿ ಇವರು ಸೆಟ್ಗೆ, ಅಂದ್ರೆ ಬಿಗ್ ಬಾಸ್ ಸೆಟ್ ಅಲ್ಲಿ ಬಂದು ನಿಂತಿದ್ದಾರೆ. ಇವರೇ ನಮ್ಮ ಕಾಮಿಡಿ ಕಿಂಗ್ ಅಂತ ಹೇಳಬಹುದು. ಎಸ್, ಆಕ್ಚುಲಿ ಇವರನ್ನ ಬಂದೇ ಬರ್ತಾರೆ ಬಿಗ್ ಬಾಸ್ಗೆ ಈ ಬಾರಿ ಅಂತ ತುಂಬಾ ಅಂದ್ರೆ ತುಂಬಾ ಜನ ಊಹೆ ಮಾಡ್ಕೊಂಡಿದ್ರು. ಯಾಕೆ ಅಂತಂದ್ರೆ ಪ್ರತಿ ಸಾರಿ ಒಬ್ಬ ಕಾಮಿಡಿಯನ್ನ ಅಥವಾ ಇಬ್ಬರನ್ನ ತೆಗೆದುಕೊಳ್ಳೋದು ಬಿಗ್ ಬಾಸ್ ವಾಡಿಕೆ ಆಗಿತ್ತು. ಈ ಬಾರಿ ನಮ್ಮ ಸೂರಜ್ ಅವರನ್ನ ತೆಗೆದುಕೊಂಡಿದ್ದಾರೆ. ಇವರು ಕೂಡ ಬಿಗ್ ಬಾಸ್ ಸೆಟ್ ಅಲ್ಲಿ ಬಂದು ಡ್ಯಾನ್ಸ್ ಮಾಡೋಕೆ ಕಾಯ್ತಾ ನಿಂತಿದ್ದಾರೆ. ಇನ್ನು ಇನ್ನೊಬ್ಬ ಚಂದುಳ್ಳ ಚೆಲುವೆ, ಎಸ್, ನಮ್ಮ ಸ್ಪಂದನ ಸೋಮಣ್ಣ ಅವರು. ಇವರು ಕೂಡ ಬಿಗ್ ಬಾಸ್ ಸೆಟ್ ನಲ್ಲಿ ಇವಾಗಲೇ ಬಂದು ನಿಂತ್ಕೊಂಡಿದ್ದಾರೆ. ಇನ್ನೇನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಇವರು ನೀಡೋಕೆ ರೆಡಿ ಆಗಿದ್ದಾರೆ. ಎಸ್, ಯಾಕೆ ಅಂತಂದ್ರೆ ಎಲ್ಲ ಚಂದುಳ್ಳ ಚೆಲುವೆಯರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಒಂದು, ಇನ್ನೊಂದು ಬಿಗ್ ಬಾಸ್ ಒಳಗಡೆಗೆ ಹೋದಾಗ ಆಕ್ಚುಲಿ ಇವರ ವರ್ತನೆಗಳು ಯಾವ ರೀತಿ ಇರ್ತವೆ, ಇವರ ಆಟಿಟ್ಯೂಡ್ಗಳು ಯಾವ ರೀತಿ ಇರ್ತವೆ ಕಾಯ್ದು ನೋಡೋಣ. ಇನ್ನೊಬ್ರು ಅಭಿಷೇಕ್ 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 ಇವರನ್ನ ನೀವು ನೋಡಿರ್ತೀರಾ. ಕಳೆದ ಬಾರಿ ಬಿಗ್ ಬಾಸ್ ಒಳಗಡೆಗೆ ವಧು ಸೀರಿಯಲ್ ನ ಪ್ರಮೋಷನ್ಗೋಸ್ಕರ ಬಂದಿದ್ರು. ಈ ಬಾರಿ ಬಿಗ್ ಬಾಸ್ ಒಳಗಡೆಗೆನೆ ಬರೋಕೆ ಎಂಟ್ರಿ ಆಗಿದ್ದಾರೆ, ಸೆಟ್ ಅಲ್ಲಿ ನಿಂತಿದ್ದಾರೆ. ಎಸ್, ಅಭಿಷೇಕ್ ಅವರು. ಇನ್ನೊಬ್ರು ನಿಜವಾಗ್ಲೂ ಪ್ರತಿ ಸಾರಿ ತೆಗೆದುಕೊಳ್ತಾ ಇರ್ತಾರೆ, ಅಜಾನುಬಾಹು ಅಂತ ಹೇಳ್ಬಹುದು, gym body X S S S S S Dhanush Gowda Dhanush Gowda Dhanush Gowda. S, Dhanush Gowda ಅವರು ಬಿಗ್ ಬಾಸ್ ಒಳಗಡೆಗೆ ಬರೋಕೆ ಡ್ಯಾನ್ಸ್ ಮಾಡೋಕೆ ರೆಡಿಯಾಗಿ ಹೊರಗಡೆ ಇವರು ಕೂಡ ಸೆಟ್ ಅಲ್ಲಿ ನಿಂತಿದ್ದಾರೆ. ಇಷ್ಟು ಜನ ಬಿಗ್ ಬಾಸ್ ಸೆಟ್ ಅಲ್ಲಿ ಇರ್ತಕ್ಕಂಥದ್ದು ನಿಮ್ಗೇನ್ ಅನಿಸ್ತಾ ಇದೆ? ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.